ಕಲ್ಪತರು ನಾಡು ತುಮಕೂರಿನಲ್ಲಿಯೇ ಎದುರಾಯಿತು ಎಳನೀರಿಗೆ ಅಭಾವ. ಗಗನಕ್ಕೇರಿದ ಎಳನೀರಿನ ದರ ಒಂದು ಎಳನೀರಿಗೆ ಬರೋಬ್ಬರಿ 60ರಿಂದ 70 ರೂಪಾಯಿ. ಎಸ್, ಕಲ್ಪತರು ನಾಡು ತುಮಕೂರು ಜಿಲ್ಲೆ ಅಂದ್ರೆ ಎಳನೀರು, ತೆಂಗು, ಕೊಬ್ಬರಿಗೆ ಬಹಳ ಫೇಮಸ್. ಆದ್ರೆ ಇವತ್ತು ತುಮಕೂರಿನಲ್ಲಿಯೇ ಎಳನೀರಿಗೆ ಫುಲ್ ಡಿಮ್ಯಾಂಡ್ ಶುರುವಾಗಿದೆ. ಹೌದು, ತುಮಕೂರು ನಗರದಲ್ಲಿ ಹೋದ ಕಡೆಯಲ್ಲಿ ಎಲ್ಲ ಎಳನೀರು ಕಡಿಮೆ ದರದಲ್ಲಿ ಸಿಗ್ತಾ ಇತ್ತು. ಆದ್ರೀಗ ಎಲ್ಲಿ ಹುಡುಕಿದ್ರೂ ಎಳನೀರು ಸಿಗೋದು ಬಹಳ ಕಷ್ಟಕರವಾಗಿದೆ. ಇನ್ನು ಎಳನೀರಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಕುಡಿಯೋದು ಸರ್ವೇ ಸಾಮಾನ್ಯ. ಅದ್ರಲ್ಲಂತೂ ರೋಗಿಗಳಿಗೆ ಎಳನೀರು ಬೇಕೇ ಬೇಕು. ಎಳನೀರು ಕಂಡ್ರೆ ಸಾಕು, ಅದ್ಯಾರೇ ಆದ್ರೂ ಒಂದ್ ಕ್ಷಣ ಆ ಕಡೆಗೆ ಮನಸ್ಸು ಸೆಳೆದು ಬಿಡುತ್ತೆ. ಒಂದು ಎಳನೀರು ಕುಡ್ದೇ ಬಿಡೋಣ ಅಂತ ಅನ್ಸುತ್ತೆ. ಅದ್ರಲ್ಲಂತೂ ಇತ್ತೀಚೆಗೆ ನಗರದ ನಿವಾಸಿಗಳು ಎಳನೀರಿಗೆ ಅಂಟ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಆ ಎಳನೀರಿನ ದರ ಇವತ್ತು ಗಗನಕ್ಕೇರಿ ಹಣ ಕೊಟ್ರೂ ಎಳನೀರು ಸಿಗದಂತಹ ಪರಿಸ್ಥಿತಿಗೆ ತುಮಕೂರು ಬಂದು ತಲುಪಿದೆ. ಮೊದಲು ಒಂದು ಎಳನೀರಿಗೆ 30ರಿಂದ 40 ರೂಪಾಯಿ ಇತ್ತು. ಆದ್ರೀಗ 60ರಿಂದ 70 ರೂಪಾಯಿಗೆ ಏರಿಕೆಯಾಗಿದೆ.
ಈಗ 10 ಎಳ್ನೀರು ಸಿಗಬೇಕು ಅಂದರೆ ಕಷ್ಟ ಐತೆ ಮರದಲ್ಲಿ. ಇವಾಗ ಒಂದು ಮರಕ್ಕೆ ಹತ್ತಿರ 100 ರೂಪಾಯಿ ಕೊಡಬೇಕು ಆಳು ಕರ್ಕೊಂಡು ಹೋದರೆ, ಇಲ್ಲಾಂದರೆ ಕಾಯಿಗೆ 5 ರೂಪಾಯಿ ತಗೊಂತಾರೆ. ಫಸ್ಟು 15 ರೂಪಾಯಿ 18 ರೂಪಾಯಿ ಎಳ್ನೀರು ಕುಯ್ತಿದ್ವು ನಾವು. ಈಗ ಬೇರೆ ಕಡೆಯಿಂದೆಲ್ಲ ಬಂದು 30-35 ರೂಪಾಯಿ ತನಕ ಕುಯ್ತಾರೆ ಎಳ್ನೀರು. ಅದರಿಂದ ಕಾಯಿ ರೇಟ್ ನೋಡಿದ್ರೆ 60 ರೂಪಾಯಿ ಕೆಜಿ ಆಗೈತೆ. ಎಳ್ನೀರುಗಳು ಕೊಡ್ತಾಯಿಲ್ಲ. ಎಳ್ನೀರು ಸ್ವಲ್ಪ ಇಳುವರಿ ಕಮ್ಮಿ, ರೇಟ್ ಜಾಸ್ತಿ ಆಗೈತೆ. ಅದರಿಂದ ಸ್ವಲ್ಪ ಕಷ್ಟ ಆಗ್ತದೆ.
ಬೇಸಿಗೆ ಬರೋದ್ರಿಂದ ಇನ್ನೂ ಜಾಸ್ತಿ ಆಗ್ತೈತೆ.
ಬೇಸಿಗೆ ಜಾಸ್ತಿ ಆಗುತ್ತೆ, ಎಳ್ನೀರುಗಳು ಸಿಗ್ತಾಯಿಲ್ಲ.
ಒಟ್ಟು ಒಂದು ಚೆನ್ನಾಗಿರೋ ಎಳ್ನೀರು ಬೇಕು ಅಂದರೆ ಒಂದು 70-80 ರೂಪಾಯಿ ಬೇಕು.
ಎಳ್ನೀರು ಚೆನ್ನಾಗಿರೋವು ಸಿಗ್ತಾನೇ ಇಲ್ಲ. 100 ಒಂದು ತೋಟದಲ್ಲಿ 100 ಮರ ಐತೆ ಅಂದರೆ ಅದರಲ್ಲಿ 20 ಮರ ಅಷ್ಟೇ ಎಳ್ನೀರು ಚೆನ್ನಾಗಿರೋದು, ಇನ್ನಿದ್ದಾವೆಲ್ಲ ಇದು. ಈ ತೋಟದವ್ರು ಇನ್ನೂ ಒಂದು ಏನು ಮಾಡ್ತಾರೆ ಅಂದರೆ, ಫಸ್ಟು ಅವ್ರು ಯಾವ್ದು ತೋರಿಸ್ತಾರೋ ಅವ್ನ ಕುಯ್ಕೊಬೇಕು. ನಮಗೆ ಬೇಕಾದ ಎಳ್ನೀರು ಕುಯ್ಯೋಕೆ ಬಿಡಲ್ಲ. ಅವ್ರು ತೋರಿಸ್ಲೇ ಕುಯ್ಕೊಳ್ಳಿಲ್ಲ ಅಂದರೆ ತೋಟದಲ್ಲಿ ಎಳ್ನೀರು ಕುಯ್ಯೋಕೆ ಬಿಡಲ್ಲ ನಮಗೆ. ಅದರಿಂದ ಸ್ವಲ್ಪ ಇಲ್ಲಿ ಮಾರೋಕ್ಕೂ ನಮಗೂ ಕಷ್ಟ ಆಗುತ್ತೆ, ಕುಯ್ಯೋಕ್ಕೂ ನಮಗೂ ಕಷ್ಟ ಆಗುತ್ತೆ, ಕುಯ್ಯೋರು ಸಿಗಲ್ಲ. ಅದೇನು ಅಂದರೆ ಹೊಟ್ಟೆ ಜೀವನ ನಡಿಬೇಕಲ್ಲ, ಅದಕ್ಕೋಸ್ಕರ ಅದನ್ನ ಮಾಡ್ತಾಯಿದ್ದೀವಿ ಅಷ್ಟೇ.
ತುಮಕೂರಿನಲ್ಲಿ ಎಳ್ನೀರಿನ ಅಭಾವ ಜಾಸ್ತಿ ಆಗಿದ್ದು, ಈ ಅಭಾವ ಕಾರಣ ನಮ್ಮ ತುಮಕೂರು ಸುತ್ತಮುತ್ತ ಬೆಳೆ ಬೆಳೆದೇ ಇರ್ತಕ್ಕಂಥದ್ದು. ಇಲ್ಲ ಹೊರಗಡೆ ಮಂಡ್ಯ, ಮದ್ದೂರು ಈ ಸೈಡಿಂದ ಎಳ್ನೀರನ್ನು ತರಿಸ್ಕೊಂಡು ಈ ಕಡೆ ವ್ಯಾಪಾರ ಮಾಡ್ತಕ್ಕಂಥದ್ದು. ಇನ್ನೂ ಬೇಸಿಗೆ ಸ್ಟಾರ್ಟ್ ಆಗಿಲ್ಲ, ಇನ್ನು ನಮ್ಮ ಸ್ಟಾರ್ಟಿಂಗಲ್ಲೇ ಈಗಲೇ ಎಳ್ನೀರಿಗೆ ಭಾಳ ತುಂಬ ಅಭಾವ ಆಗಿ ಬೇಡಿಕೆಯೂ ಜಾಸ್ತಿ ಆಗಿದೆ, ಆಮೇಲೆ ರೇಟು ಜಾಸ್ತಿ ಇದೆ. ಹೀಗಾಗಿ ಸಾರ್ವಜನಿಕರು ಕೊಂಡು ಕುಡಿಲಿಕ್ಕೆ ಭಾಳ ಅನುಕೂಲವಾಗ್ತಾಯಿದೆ.
ಜಾಸ್ತಿ ಆಗ್ತದೆ. ಎಲ್ಲ ಒಂದ್ ಕಡೆ ತುಮಕೂರಲ್ಲಿ ಕೆಲವು ಭಾಗದಲ್ಲಿ ಮಾತ್ರ ಎಳ್ನೀರು ಸಿಗ್ತಾ ಇದೆ ಅಂತ.
ಕೆಲವು ಭಾಗದಲ್ಲಿ ಸಿಗ್ತಾಯಿದೆ ಅಂದರೆ ಈ ಕಡೆ ಬೆಳೆಯೋದು ಕಮ್ಮಿ ಇದೆ, ಈ ಕಡೆ ಬೇರೆ ಕಡೆಯಿಂದ ತರಿಸ್ಕೊಂಡು ಎಲ್ಲ ಕಮ್ಮಿ ಬೆಳೆಯೋದ್ರಿಂದ ತರಿಸ್ಕೊಂಡು ಮಾರೋದು ಇವತ್ತು ಇವಾಗ ವರ್ತಕರು ಆಗಲಿ ಮಾರಾಟಗಾರರಾಗಲಿ ಹೊರ್ಗಡೆ ತರ್ಸ್ಕೊಂಡು ಮಾರಾಟ ಮಾಡ್ತಾರೆ. ಲೋಕಲಲ್ಲಿ ಎಣ್ಣೆ ಸಿಗ್ತಾಯಿಲ್ಲ.
ಅಲ್ಲದೆ ತುಮಕೂರು ನಗರದಲ್ಲಿ ಹುಡುಕಿದ್ರೂ ಕೂಡ ಎಳನೀರು ಸಿಗ್ತಾ ಇಲ್ಲ. ಅಲ್ಲೋ ಇಲ್ಲೋ ಒಂದೆರಡು ಕಡೆ ಸಿಕ್ಕಿದ್ರೂ ಸಿಕ್ಕಾಪಟ್ಟೆ ದುಬಾರಿಯಾಗಿದೆ. ಸದ್ಯ ತುಮಕೂರು ಜಿಲ್ಲೆಯಲ್ಲಿ ಕೇವಲ 7ರಿಂದ 8 ಸಾವಿರ ಇದ್ದ ಒಂದು ಕ್ವಿಂಟಾಲ್ ಕೊಬ್ಬರಿ ದರ ಇದೀಗ ಬರೋಬ್ಬರಿ 14,000ಕ್ಕೆ ದಾಟಿದೆ. ಇದರಿಂದ ರೈತರು ಎಳನೀರು ಕೊಡಲು ಹಿಂದೇಟಾಗ್ತಿದ್ದಾರೆ. ಹೀಗಾಗಿ ಮಾರುಕಟ್ಟೆಗೆ ಎಳನೀರು ಬರ್ತಾ ಇಲ್ಲ. ಎಳನೀರಿನ ದರ ದುಪ್ಪಟ್ಟಾಗಿದ್ದು ವ್ಯಾಪಾರಸ್ಥರಿಗೆ ಮಾರುಕಟ್ಟೆಯಿಂದ ಎಳನೀರು ಖರೀದಿಸಿ ಮಾರಾಟ ಮಾಡಲು ಆಗ್ತಾ ಇಲ್ಲ. ಗ್ರಾಹಕರು ಖರೀದಿ ಮಾಡಲು ಹಿಂದೇಟಾಗ್ತಿದ್ದಾರೆ. ಇನ್ನು ಹತ್ತಾರು ವರ್ಷಗಳಿಂದ ಎಳನೀರು ವ್ಯಾಪಾರವನ್ನೇ ನಂಬಿಕೊಂಡು ಬಂದಿದ್ದ ವ್ಯಾಪಾರಸ್ಥರು ಇದೀಗ ಎಳನೀರು ವ್ಯಾಪಾರ ಕೈಬಿಟ್ಟು ಬೇರೆ ವ್ಯಾಪಾರದ ಕಡೆ ಮುಖ ಮಾಡ್ತಿದ್ದಾರೆ. ಹೀಗಾಗಿ ತುಮಕೂರು ನಗರದಲ್ಲಿ ಬೆರಳೆಣಿಕೆಯಷ್ಟು ಕಡೆಗಳಲ್ಲಿ ಮಾತ್ರ ಎಳನೀರು ಸಿಗ್ತಾ ಇದೆ.
ತುಮಕೂರು ಕಲ್ಪತರು ನಾಡಿಂದ ಎಳ್ನೀರಿಂದು ಸಿಕ್ಕಾಪಟ್ಟೆ ರೋಗ ಬರೋದ್ರಿಂದ, ನುಸಿ ರೋಗ ಬರೋದ್ರಿಂದ ಎಳ್ನೀರಿಗೆ ಡಿಮ್ಯಾಂಡ್ ಇದೆ. ರೈತರುಗಳು ಕಮ್ಮಿ ಕೊಡ್ತಾಯಿಲ್ಲ ಕಾಯಿ ರೇಟ್ ಜಾಸ್ತಿಯಿಂದ. ಇಲ್ಲಿ ಜನಗಳು ಕುಡಿಯೋ ಕಸ್ಟಮರ್ಗಳು ಇದು ರೋಗ ಇದೆ, ಅದು ಇದೆ, ಬೇಡ ಅಂತೇಳಿ ನಮಗೆ ಇದು ಮಾಡ್ತಿದ್ದಾರೆ. ಅದರಿಂದ ಹೊರಗಡೆಯವರು ಮಂಡ್ಯ, ಮದ್ದೂರಿನವರು ಎಲ್ಲ ಬಂದು 30, 35 ಕುಯ್ತಾ ಇದ್ದಾರೆ. ಇಲ್ಲಿ ಲೋಕಲ್ ಕುಡಿಯೋ ಜನಕ್ಕೆ ಅದು ಗೊತ್ತಾಗ್ತಾ ಇಲ್ಲ. ಅಲ್ಲಿ ಅಷ್ಟು ಕೊಡ್ತಾರೆ, ಇಷ್ಟು ಕೊಡ್ತಾರೆ ಅಂತೇಳಿ ಎಲ್ಲ ಇದು ಮಾಡ್ತಾ ಇದ್ದಾರೆ.
ಒಟ್ಟು ಎಳ್ನೀರು ಕೇಳಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಹಂಗಾದ್ರೆ.
ಎಳ್ನೀರು ಕುಡಿಯೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಒಂಚೂರು ರೋಗ ಇಲ್ಲ, ನುಸಿ ರೋಗನೇ ಅದು ಬರೋದು. ಈಗ ಶಿವರಾತ್ರಿ ಹಬ್ಬ ಕಳೀತು ಅಂದ್ರೆ ಉಗಾದಿ ಟೈಮ್ಗೆ ಇದು ಸಿಗಲ್ಲ. 100 ರೂಪಾಯಿ ಆದರೂ ಆಗ್ಬೋದು, 80 ರೂಪಾಯಿ ಆದರೂ ಆಗ್ಬೋದು. ನಾವು ಎಷ್ಟಾದರೂ ಬಿಡಲ್ಲ, ತರ್ತೀವಿ. ನಾವು ನಮ್ಮ ವ್ಯವಹಾರನೇ ಇದು. ನಾವು ಜನ ಸೇವೆ ಮಾಡ್ದಂಗೆ ಮಾಡ್ತಾ, ರಾಜಕೀಯದವ್ರು ಮಾಡ್ತಾಯಿಲ್ಲ. ನಾವು ಒಳ್ಳೇದಕ್ಕೆ ಕಾಸು ಕೊಡಲ್ಲ, ಅವರು ಜನ ಒಳ್ಳೆ ಇದಕ್ಕೆ ಕೊಡಲ್ಲ. ಆಸ್ಪತ್ರೆಗೆ ಹೋದ್ರೆ ಲಕ್ಷ ಆದ್ರೂ ಏನು ಮಾತಾಡಲ್ಲ, ಸಾಲ ಆಗಲಿ ಜಮೀನಾದರೂ ಮಾರ್ತಾರೆ, ಗಾಡಿಗಳಾದರೂ ಮಾರ್ತಾಂಬಂದು ಕೊಡ್ತಾರೆ, ಒಳ್ಳೇದಕ್ಕೆ ಕಾಸು ಕೊಡಲ್ಲ. ನಾವು ಒಂದು ಎಳ್ನೀರಿಗೆ ಮರ ಹತ್ತೋರಿಗೆ ಏನಿಲ್ಲ 5 ರೂಪಾಯಿ ಕೂಲಿ ಕೊಡ್ತೀವಿ. ಊಟ ತಿಂಡಿ ಪೆಟ್ರೋಲ್ ಕಾಸು ಗಾಡಿ ಎಲ್ಲ ಕೊಟ್ರು ಬರೋಲ್ಲ. ಅಡ್ವಾನ್ಸ್ಗಳು ನಾವು ಸಾಲ ಸೋಲ ಮಾಡಿ ಎಲ್ಲ ಕೊಡ್ತೀವಿ, ನಮ್ಮ ಟೈಮಿಗೆ ಬರೋಲ್ಲ. ಹಂಗಾಗಿ ಏನು ಮಾಡ್ತಿದ್ದಾರೆ ಅಂದರೆ ಇಲ್ಲಿ ಪಬ್ಲಿಕಲ್ಲಿ ಜನಗಳು ಕುಡಿಯೋರು ಒಂದು ನುಸಿ ಇದ್ದರೂ ಕುಡಿಯೋಲ್ಲ, ಏನಿದ್ರು ಇದೇ ಹಂಗೈತೆ ಹಿಂಗೈತೆ ನಾವು ದುಡ್ಡು ಕೊಡಲ್ವಾ ಅಂತೇಳಿ ಇದು ಮಾಡ್ತಿದ್ದಾರೆ. ಹಂಗಾಗಿ ಈಗ ಹೊರಗಡೆ ಬರೋದ್ರಿಂದ ಮಾಲಿಗೆ ಡಿಮ್ಯಾಂಡ್ ಇಲ್ಲಿ.
ಸರ್, ಮುಂಚೆ ಎಲ್ಲ ಎಳ್ನೀರು ಸಿಗೋದು, ಈಗಾಗಲೇ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಎಳ್ನೀರು ಕಮ್ಮಿ, ಪೂರ್ತಿ ಕಮ್ಮಿ ಆಗ್ಬಿಟ್ಟಿದೆ. ಈಗಾಗಲೇ ಬಿಸಿಲು ನೋಡಿ, ಈ ದಪ್ಪ ಕಾಯಿಗೆ ಎಲ್ಲ ಕಾಯಿ ಆಗ್ಬಿಟ್ಟೈತೆ. ದಪ್ಪ ಇದ್ದರೆ ಮಾತ್ರ ಎಳ್ನೀರು ಜನ ಕುಡಿತಾರೆ, ಈ ಸಣ್ಣ ಇದ್ದರೆ ಜನ ಮುಟ್ಟಲ್ಲ. ಈ ಸಣ್ಣ ಕುಡ್ದ 50-60 ರೂಪಾಯಿ ಮಾರಲೇಬೇಕಾಯ್ತು ಇವಾಗ. ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗ ಕಾಯಿ ರೇಟ್ ಬೇರೆ ಜಂಪ್ ಆಗಿದೆ, ಕೊಬ್ಬರಿ ರೇಟ್ ಜಂಪ್ ಆಗಿದೆ. ಈಗ ಎಲ್ಲಿ ತೋಟದಾಗ ಅಲ್ಲೇ ಎಳ್ನೀರು ಕೂಡ ಕೊಡ್ತಾ ಇಲ್ಲ. ಈ ಬೇಸಿಗೆ ಈಗ ಸ್ಟಾರ್ಟ್ ಆಯ್ತಲ್ಲ, ಇನ್ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ. ಏನೋ ಮೋಸ್ಟ್ಲಿ 70, 80, 90 ತನಕ ಹೋದರೂ ಓದತ್ತೆ ಈ ಸಲ, ಹೇಳೋಕ್ಕಾಗಲ್ಲ
ಇಬ್ಬರೇನು ದಪ್ಪಗೆ ಇರೋದಕ್ಕೆಲ್ಲ ಎಷ್ಟು ಅಂತ 60-70 ಆಗಿದೆಯಾ?
ಸರ್. ಇಲ್ಲ, ನಾವೆಲ್ಲ ರೌಂಡ್ ಫಿಗರೇ ಮಾಡ್ತಾಯಿದ್ದೀವಿ, ಒಂದೇ ಸಮ ಮಾಡ್ತಾಯಿದ್ದೀವಿ.
ಹಾಂ.
ಈ ಬೇರೆ ಕಡೆ ಎಲ್ಲ ಮಾರ್ತಾಯಿದ್ದಾರೆ ಜಾಸ್ತಿ, ಒಂದು ಕಡೆ ಕಮ್ಮಿ ಇರುತ್ತೆ, ಒಂದು ಕಡೆ ಜಾಸ್ತಿ ಇರುತ್ತೆ.
ಇನ್ನೊಂದು ತಿಂಗಳು ಅಮ್ಮಮ್ಮ ಅಂತ ಅಷ್ಟೇ ಸರ್.
ಒಟ್ಟು ಬೇಸಿಗೆ ಮುನ್ನವೇ ಜಾಸ್ತಿ ಆಗೈತೆ ಅಂತ.
ಹಾಂ, ಬೇಸಿಗೆಗಿನ್ನ ಮುಂಚೆಗೆ ಜಾಸ್ತಿ ಆಗಿದೆ. ಇನ್ನೊಂದು ತಿಂಗಳು ಅಮ್ಮಮ್ಮ ಅಂದರೆ ಸರ್ ಆಮೇಲಿಂದ ಫುಲ್ಲು ಜಾಸ್ತಿ ಆಗುತ್ತೆ ರೈಟು. ಆ ಎಳ್ನೀರುಗಳು ಬರೋದು ಪೂರ್ತಿ ಕಮ್ಮಿ ಆಗ್ಬಿಡುತ್ತೆ, ಮುಂದಕ್ಕಿಂತ ಜಾಸ್ತಿ ಆಗುತ್ತೆ ಎಳ್ನೀರು.
ಏನಕ್ಕೆ ರೈತರು ಕುಯ್ತಾ ಇಲ್ವಾ ಎಳ್ನೀರ, ಏನಕ್ಕೋಸ್ಕರ ಅಂತ?
ಇಲ್ಲ ಇಲ್ಲ ಸರ್, ಕೊಬ್ಬರಿ ರೇಟು ಕಾಯಿ ರೇಟು ಎಲ್ಲ ಜಂಪ್ ಆಗಿದೆ, ಮುಂದಕ್ಕೋಗಿದೆ. ಹಂಗಾಗಿ ಈ ಕಡೆ ಯಾರೂ ಎಳ್ನೀರು ಕುಯ್ಸ್ತಾ ಇಲ್ಲ. ಈಗ ಆ ಕಡೆ ಮದ್ದೂರು ಮಂಡ್ಯ ಎಲ್ಲ ಅವು ಔಟ್ ಸೈಡ್ ಹೋಗುತ್ತೆ, ಈ ಕಡೆ ಲೋಕಲಿ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಆಗ ಹಂಗಾಗಿ ಈ ಕಡೆ ಎಲ್ಲ ಕಾಸ್ಟ್ ಎಲ್ಲ ನಮ್ಮ ತುಮಕೂರೆಲ್ಲ ರೇಟ್ ಜಾಸ್ತಿ, ತುಂಬ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ.
ಒಟ್ಟು ನಮ್ಮ ತುಮಕೂರಲ್ಲೇ ಹಿಂಗಾಗೈತೆ.
ಆಲ್ಮೋಸ್ಟ್ ಎಲ್ಲ ಕೊಬ್ಬರಿ ಬೀಳ್ತಾರೆ ಸರ್ ಇವಾಗೆಲ್ಲ. ಎಳ್ನೀರು ಅಂದರೆ ಯಾರೂ ಕೊಯ್ಸಲ್ಲ ಆಲ್ಮೋಸ್ಟು.
ಒಂದು ಕಡೆ ಅಡಿಕೆ ಬರೆಯೋಕ್ಕೂ ಶುರು ಮಾಡಿದ್ದಾರೆ.
ಹ್ಞೂ, ಈಗೆಲ್ಲ ಅದಕ್ಕೂ ಹಂಗಾಗಿ ಇಳುವರಿನೂ ಕಮ್ಮಿ, ಮುಂಚೆ ಥರ ಎಳ್ನೀರುಗಳು ಬರ್ತಾಯಿಲ್ಲ ಈಗಾಗಲೇ. ಹಂಗಾಗಿ ಇದಾಗಿದೆ ಅಷ್ಟೇ. ಮುಂದಕ್ಕೂ ಇನ್ನೂ ರೇಟ್ ಆಗುತ್ತೆ ಸರ್. ಈ ಸಲ ಬೇಸಿಗೆ ಅಂದರೆ ಒಂದು 70 80 ಹೇಳೋಕ್ಕಲ್ಲ, ಇನ್ನೂ ಜಾಸ್ತಿ ಹೋದರೂ ಹೋಗುತ್ತೆ. ಈಗಲೇ ಆಲ್ಮೋಸ್ಟ್ ಅಲ್ಲೇ ಜಾಸ್ತಿ ಆಗಿದೆ. ನಾವು ನೋಡಿ ಹೋದ ವಾರ ಎಲ್ಲ 80 ರೂಪಾಯಿಗೆ ಎರಡು ಹೊಡಿವು, ಈಗ ಅಲ್ಲೇ 50 ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ.
ಹ್ಞೂ 50 ಫಿಕ್ಸು. ಇನ್ನು.
ರಾಜ್ಯದಲ್ಲಿಯೇ ಅತಿ ಹೆಚ್ಚು ತೆಂಗು ಬೆಳೆಯುವ ತುಮಕೂರು ಜಿಲ್ಲೆಯಲ್ಲೇ ಹೀಗಾದ್ರೆ ಬೇರೆ ಕಡೆಯಲ್ಲಿ ಇನ್ನೇಗೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಕ್ಯಾಮರಾಮ್ಯಾನ್ ಸಂಜಯ್ ಜೊತೆ ದೀಪಕ್ ಕೆಂಕೆರೆ, praja shakthi TV, Tumakuru.